Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರಿ ಕಲೆಕ್ಷನ್ಸ್ಗಳು, ಅದರಲ್ಲೂ ಕೂಡ budget friendly collections ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಇಲ್ಲಿ ನಿಮಗೆ starting buy one get two free ಇರುತ್ತೆ. ಅಂದ್ರೆ ಒಂದು ಸೀರೆ ತಗೊಂಡ್ರೆ ಎರಡು ಸೀರೆ ಫ್ರೀ ಆಗಿ ಬರ್ತಾ ಇದೆ. ಸ್ಟಾರ್ಟಿಂಗ್ ನಿಮಗೆ ಸಾವಿರದ ಐನೂರು ರೂಪಾಯಿಂದನೂ ಕೂಡ ನಿಮಗೆ ಕಲೆಕ್ಷನ್ಸ್ ಶುರು ಆಗ್ತಾ ಇದೆ. ಇಲ್ಲಿ ನಿಮ್ಗೆ ಯಾವುದೇ ಒಂದು ಸೀರೆ ತಗೊಳ್ಳಿ, ಅದರಲ್ಲಿ ಎರಡು ಸೀರೆ, ಅದರಲ್ಲೂ ಕೂಡ ನಿಮ್ಗೆ ಅದೇ ಪ್ಯಾಟರ್ನ್ ಅಲ್ಲಿ ಮಿನಿಮಮ್ ಅಂದ್ರೆ ಹದಿನೈದು ಕಲರ್ಸ್ ಗಳಿರುವಂತಹ ಡಿಸೈನ್ಸ್ ಗಳು ಸಿಗ್ತಾ ಇದೆ. ವೀಕ್ಲಿ ವೀಕ್ಲಿ ನಿಮ್ಗೆ ಹೊಸ ಹೊಸ ಪ್ಯಾಟರ್ನ್ ಕಲೆಕ್ಷನ್ಸ್ ಗಳು ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, budget friendly collections ಆಗಿರುತ್ತೆ. ಹಾಗೆ ನಿಮ್ಗೆ ಗಿಫ್ಟಿಂಗ್ ಪರ್ಪಸ್ ಬೇಕಾಗಿರುವಂತವ್ರಿಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ, ಯಾಕಂದ್ರೆ ಇಲ್ಲಿ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ. ಹಾಗಾಗಿ ವಿಡಿಯೋ ಕಾಲ್ ಆಪ್ಷನ್ಸ್ ಅಲ್ಲಿ ನೋಡಬಹುದು, ನೋಡಿ ಸೆಲೆಕ್ಟ್ ಮಾಡ್ಕೋಬಹುದು. ಬಟ್ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿನೇ ಕೂಡ ನೀವು ತಗೊಳ್ಬೇಕಾಗುತ್ತೆ. ಇವತ್ತು ನಾನ್ ಬಂದಿರುವಂತದ್ದು malleshwaram ಅಲ್ಲಿರುವ ನೈನ್ತ್ ಕ್ರಾಸ್ ನಲ್ಲಿ ಎಸ್ ಎನ್ ಸಿಲ್ಕ್ ಅಂತ. ಸೊ ಇಲ್ಲಿ ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಿ, ಮಾರ್ಗೋಸಾ ರೋಡ್ ಇದು. ಹಾಗೆ ನಿಮ್ಗೆ eighth cross bus stop ಅಂತಾನು ಕೂಡ ನಿಮ್ಗೆ ನಿಯರೆಸ್ಟ್ ಅಲ್ಲಿ ಕಾಣಿಸಬಹುದು. ಇಂಥ ಒಂದು ಒಳ್ಳೆ ಕಲೆಕ್ಷನ್ಸ್ ಇರುವಂತದ್ದು ಈ ಈ malleshwaram ಅಲ್ಲಿರುವಂತಹ ನೈನ್ತ್ ಕ್ರಾಸ್ ಅಲ್ಲಿ. ಆಪೋಸಿಟ್ ಅಲ್ಲಿ ನೀವು ನೋಡ್ತಾ ಇರಬಹುದು C Krishniah Chetty group jewels ಇರುವಂತದ್ದು. ಇದರ ಆಪೋಸಿಟ್ ಅಲ್ಲಿ ಇರುವಂತಹ ಈ ಬಿಲ್ಡಿಂಗ್ ಅಲ್ಲಿ ನಮ್ಮ ಗರ್ಲ್ಸ್ ಕಲೆಕ್ಷನ್ಸ್, ಹಾಗೆ ನಿಮ್ಗೆ ರಾಜ್ ಸಿಲ್ವರ್ ಅಂತ, ಹಾಗೆ ನಿಮ್ಗೆ ಜೂಟ್ ಪ್ರಜ್ಞೆ ಅಂತ ಇದೆಯಲ್ಲ, ಈ ಒಂದು ಕಾಂಪ್ಲೆಕ್ಸ್ ಅಲ್ಲಿ ಇರುವಂತಹ ಬೇಸ್ಮೆಂಟ್ ಅಲ್ಲಿ ಇರುವಂತದ್ದು ಎಸ್ ಎನ್ ಸಿಲ್ಕ್ ಅಂತ. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. Buy one get two offer ಯಾವಾಗ್ಲೂ ಕೂಡ ಇರುತ್ತೆ. ಸೊ ಇವತ್ತು ನಾನು ನಿಮ್ಗೆ ಒಂದು ಬೆಸ್ಟ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ತೋರಿಸಿರುವಂತ ಎಲ್ಲಾ ಕಲೆಕ್ಷನ್ಸ್ ಗಳು ಬೆಸ್ಟ್ ಆಫರ್ ನಲ್ಲಿ ನಡೀತಾ ಇರುವಂತದ್ದು. ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಅಲ್ಲಿ ಬರ್ತಾರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಡ್ರೆಸ್ ಕೂಡ ಅವರು ಕೂಡ ನಿಮ್ಗೆ ಗೈಡ್ ಮಾಡ್ತಾರೆ. ಹಾಗೆ ಇವತ್ತು ನಾನು ನಿಮಗೆ ತೋರಿಸಿರುವಂತಹ ಯಾವುದೇ ಸ್ಯಾರಿ ಕಲೆಕ್ಷನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಕೂಡ ನೀವು ತಗೊಳ್ಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಒಳ್ಳೆ ಆಫರ್ ಇರುವಂತಹ ಕಲೆಕ್ಷನ್ಸ್ ಯಾರು ಕೂಡ ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋದೇ ನನ್ನ ಒಂದು ಆಸೆ. ಹಾಗಾಗಿ ನನ್ಗೆ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊಂಡ್ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ಹಾಂ, ನಮಸ್ಕಾರ ಮೇಡಮ್ ಅವರೇ.
ಹೇಳಿ ಸರ್, ನಿಮ್ಮ ಒಂದು ಶಾಪ್ ನೇಮು.
ನಮ್ಮದು ಒಂದು ಎಸ್ ಎನ್ ಸಿಲ್ಕ್.
ಓಕೆ, ಎಲ್ಲಿ ಬರುತ್ತೆ ಸರ್ ಇದು?
ಇದು Margosa road, Malleshwaram, nine cross, opposite Krishna estate jewellers ಬರುತ್ತೆ.
ಹ್ಮ್ ಓಕೆ, ನಿಮ್ಮ ಹತ್ರ ಹೋಲ್ಸೇಲ್ ಆರ್ ರಿಟೇಲ್ ಸರ್?
ಎರಡು ಸಿಗುತ್ತೆ.
ಎರಡು ಸಿಗುತ್ತೆ. ಇನ್ನು ಶಾಪ್ ಟೈಮಿಂಗ್ಸ್ ಆದ್ರೆ?
ಎರಡು ಸಿಗುತ್ತೆ. Eleven up to eight.
ಹೌದಾ? ಕೊರಿಯರ್ ಫೆಸಿಲಿಟಿ ಯಾವ ರೀತಿ ಇರುತ್ತೆ ಸರ್?
ಅದೆಲ್ಲ ಯಾವ್ದು ಇರೋದಿಲ್ಲ ಮೇಡಮ್.
ಅಂದ್ರೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಲೇಬೇಕು, ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕು, ಅವ್ರಿಗೆ ಯಾವ್ದು ಬೇಕು ಅದನ್ನ ನೋಡ್ಕೊಂಡು ತಗೊಳ್ಬಹುದು.
ಡೈರೆಕ್ಟಾಗಿ ವಿಸಿಟ್ ಮಾಡಬೇಕು. ಹೌದೌದು.
ಓಕೆ, ಇವಾಗ ನಿಮ್ಮ ಹತ್ರ ಆಫರ್ಸ್ ಅಂದ್ರೆ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಮುಂದೆ ಬರ್ತಾ ಇರೋದೆಲ್ಲ ಫೆಸ್ಟಿವಲ್ ಕಲೆಕ್ಷನ್ಸ್ ಆಗಿರೋದ್ರಿಂದ ಯಾವ ರೀತಿ ಬರುತ್ತೆ, ಯಾವ ತರ ಆಫರ್ಗಳಿರುತ್ತೆ, ಅದ್ರ ಬಗ್ಗೆ ಕೂಡ ಹೇಳ್ಬಿಡಿ.
ನೀ ನೀವು ಯಾವ ಸೀರೆ ತಗೊಂತೀರೋ ಅದೇ ಥರ ಇನ್ನೆರಡು ಫ್ರೀ ಬರುತ್ತೆ. ಅದೇ ರೇಂಜಲ್ಲಿ ಫ್ರೀ ಬರುತ್ತೆ. ಯಾವ ರೇಂಜಲ್ಲಿ Total three ಸಾರಿ ಬರುತ್ತೆ.
ವಾವ್, ಅಂದ್ರೆ buy one get two free.
ಒಂದು ಸೀರೆ ತಗೊಂಡ್ರೆ ಎರಡು ಸೀರೆ ಫ್ರೀ ಬರುತ್ತೆ.
Okay, ಎಕ್ಸಾಂಪಲ್ ಈಗ ಒಂದ್ ಸೀರೆ ಅಂದ್ರೆ ಎಷ್ಟಿರ್ಬೋದು ಸರ್? ಅದಕ್ಕೆ ಈ ಆಫರ್ ಕೊಡ್ತಾ ಇದ್ರಲ್ಲ.
ಸ್ಟಾರ್ಟಿಂಗ್ ಒಂದು ತೌಸಂಡ್ ಫೈವ್ ಹಂಡ್ರೆಡಿಂದ ಬರುತ್ತೆ.
ಹಾ,
ನಿಮ್ಗೆ up to three thousand four thousand ತನಕ ಬರುತ್ತೆ.
ಸಾವಿರದ ಐನೂರು ರೂಪಾಯಿ ಕೊಟ್ರೆ ಮೂರ್ ಸ್ಯಾರಿ.
ಹಾಂ
ಸೂಪರ್ ಸರ್, ಒಳ್ಳೆ ಆಫರ್ ನ ಕೊಡ್ತಾ ಇದ್ರ ಖಂಡಿತವಾಗ್ಲೂ.
ಹಾಂ
ಸೊ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ಇವಾಗ ನಾವು ಕಲೆಕ್ಷನ್ಸ್ ಗಳನ್ನ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಈ ಒಂದು ಕಲೆಕ್ಷನ್ ಬಗ್ಗೆ ಹೇಳಿ ಸರ್.
ನೋಡಿ, ಇದು ಸ್ಟಾರ್ಟಿಂಗ್ ರೇಂಜ್ ಬರುತ್ತೆ ತೌಸಂಡ್ ಫೈವ್ ಹಂಡ್ರೆಡು.
ಸೂಪರ್.
ಇದೇ ತರ ನಿಮಗೆ ಇನ್ನು ಎರಡು ಫ್ರೀ ಬರುತ್ತೆ.
ಹ್ಮ್ ಕಲರ್ ಆಪ್ಷನ್ಸ್ ಅಂದ್ರೆ ಇವಾಗ ಇದೇ ಡಿಸೈನ್ಸ್ ಅಲ್ಲಿ ಮೂರು ತಗೊಳ್ಬೇಕಾ ಸರ್?
ಬೇರೆ ಬೇರೆ ಡಿಸೈನ್ ಆ ರೇಂಜಲ್ಲಿ ಯಾವ್ದಾದ್ರು ಮೂರು ತಗೋಬಹುದು. ಆಫರ್
ಇದೇ ಇದೇ ಇದ್ರಲ್ಲಿ ಬೇರೆ ಡಿಸೈನ್ ಅಲ್ಲಿ ತಗೋಬಹುದು, ಯಾವ್ದಾದ್ರು ತಗೊಳ್ಬಹುದು.
ಮೂರು ಯಾವ್ದಾದ್ರು ಆಫರ್ ಆಫರ್ ತಗೋಬಹುದು. ಅದೇ
ಸೂಪರ್ ನೋಡಿ ಎಷ್ಟು ಅದ್ಭುತವಾಗಿದೆ ಸರ್. ಇದೆಲ್ಲ ಏನಂತ ಹೇಳ್ತಾರೆ, ಇದು ಯಾವ ಫ್ಯಾಬ್ರಿಕ್ ಇದು?
ಇದು ರಾ ಸಿಲ್ಕ್ ಅಲ್ಲಿ ಡಿಸೈನರ್ ಸಾರಿ ಬರುತ್ತೆ.
ಓಕೆ ಹಾ,
ಇದು ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ.
Wow nice. So ಇವಾಗೆಲ್ಲ ಬರ್ತಾ ಇರುವಂತ ಫೆಸ್ಟಿವಲ್ ಫೆಸ್ಟಿವಲ್ ಸೀಸನ್ಗೆ ಫ್ರೆಂಡ್ಸ್ ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಇದ್ರ ಕಲರ್ಸ್ ಡಿಸೈನ್ಸ್ ಎಲ್ಲ ಬರುತ್ತೆ ನಿಮಗೆ.
ಓಕೆ
ನೋಡಿ
ನೈಸ್ ಒನ್ ನೋಡಿ, ತುಂಬಾನೇ ಚೆನ್ನಾಗಿದೆ.
ನೋಡಿ,
ಇದು ಕೂಡ ರಾ ಸಿಲ್ಕ್ ಅಲ್ವಾ ಸರ್?
ಹೌದು, ಅದರಲ್ಲೇ ಕಲರ್ಸ್ ಬರ್ತದೆ.
ವಾವ್ ನೋಡಿ, ಇದ್ರಲ್ಲಿ ನೀವು ಯಾವುದೇ ತಗೊಂಡ್ರು ಕೂಡ ಸಾವಿರದ ಐನೂರು ರೂಪಾಯಿ ಇರುವಂತ ರೇಂಜ್ ಸರ್ ಇದೆಲ್ಲಾನು ಕೂಡ. ಇದೆಲ್ಲಾನು ಕೂಡ ಸಾವಿರದ ಐನೂರೇನಾ?
ಹೌದು, ನೋಡಿ
ನೋಡಿ ಸಾವಿರದ ಐನೂರು ರೂಪಾಯಿ ಇರುವಂತ ಈ ರೇಂಜ್ ಅಲ್ಲಿ ನಿಮ್ಗೆ ಒಂದು ತಗೊಂಡ್ರೆ ಇನ್ನೂ ಎರಡು ಫ್ರೀ ಕೊಡ್ತಾರೆ.
ನೋಡಿ
ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಕೋಬೇಡಿ ಇಂಥ ಒಳ್ಳೆ ಆಫರ್ನ.
ಅದೇ ರೇಂಜಲ್ಲಿ ಇನ್ನು ಇದು ಅದೇ ರೇಂಜಲ್ಲಿ ತೌಸಂಡ್ ಫೈವ್ ಹಂಡ್ರೆಡಲ್ಲೇ ತ್ರೀ ಸಾರಿ ಬರುತ್ತೆ.
ಸೂಪರ್ಬ್ ನೋಡಿ, ಇದೆಲ್ಲ ಫುಲ್ಲು ನಿಮ್ಗೆ ಸಿಂಗಲ್ ಕಲರ್ ಅಲ್ಲಿ ಸಿಗುತ್ತೆ.
ನೋಡಿ, ಎಲ್ಲ ಅದರಲ್ಲೂ ಕಲರ್ಸ್ ಬರುತ್ತೆ.
ನೈಸ್ ಒನ್. ಓಕೆ
ನೋಡಿ,
ಸೂಪರ್ಬ್ ನೋಡಿ, ಇದರಲ್ಲಿ ನಿಮ್ಗೆ ಡಬಲ್ ಶೇಡ್ ಬರುತ್ತೆ ಫ್ರೆಂಡ್ಸ್. ಇದೆಲ್ಲವೂ ಕೂಡ ನಿಮ್ಗೆ ಇದರಲ್ಲಿ ಇದು ತುಂಬಾನೇ ಚೆನ್ನಾಗಿದೆ. ಎಲ್ಲಾನು ಕೂಡ ಒಂದು ಲೈಟ್ ವೆಯ್ಟ್ ಕೂಡ ಆಗಿರುತ್ತೆ. ಸೊ ನೋಡಿ ಎಕ್ಸಲೆಂಟ್ ಆಗಿದೆ ಈ ಕಲರ್ ಕೂಡ. ನಿಮ್ಗೆಲ್ಲಾನು ಕೂಡ ಡಬಲ್ ಶೇಡ್ ಆಗಿರುತ್ತೆ. ಇದರಲ್ಲಿ ಯಾವುದೇ ತಗೊಂಡ್ರು ಕೂಡ ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇರುವಂತ ರೇಂಜಸ್ ಅಲ್ಲಿ buy one get two offer ಇರುವಂತದ್ದು, ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ ಕಲರ್ ಆಪ್ಷನ್ಸ್ ನ ನೀವು ಎಷ್ಟು ಚೆನ್ನಾಗಿ ನೋಡ್ಬೋದು, ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಇದ್ರಲ್ಲೆಲ್ಲ ಏನೇನು ಫ್ಯಾಬ್ರಿಕ್ ಗಳಿರುತ್ತೆ ಸರ್? ಇದ್ರಲ್ಲಿ ರಾ ಸಿಲ್ಕ್ ಇದೆ, ಹಾಗೆ ಇನ್ನು ಸಾಫ್ಟ್ ಸಿಲ್ಕ್ ಬರುತ್ತೆ.
ಸಾಫ್ಟ್ ಸಿಲ್ಕ್ ಬರುತ್ತೆ, ಸಾಫ್ಟ್ ಸಿಲ್ಕ್ ಬರುತ್ತೆ ನೋಡಿ,
ಓಕೆ ಹ್ಮ್ ನೋಡಿ ಎಷ್ಟು ಸಾಫ್ಟ್ ಫೀಲ್ ಸ್ಮೂತ್ ಅಲ್ಲಿ ಇದೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ.
ಸ್ಮೂತ್ ಸಾಫ್ಟ್ ಬರುತ್ತೆ ಇದು. ಇದು ಕೂಡ ತೌಸಂಡ್ ಫೈವ್ ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡಲ್ಲೇ ಬರುತ್ತೆ.
ವಾವ್ ನೋಡಿ
ನೋಡಿ ನೋಡಿ,
ನೈಸ್ ಒನ್, ತುಂಬಾನೇ ಚೆನ್ನಾಗಿದೆ.
ಇದು ಬ್ಲೌಸ್ ಬರುತ್ತೆ.
ಹ್ಮ್ ವರ್ಕ್ ಇದೆ.
ಹಾಂ, ಡಿಸೈನರ್ ಬ್ಲೌಸ್ ಬರುತ್ತೆ.
ಓಕೆ
ನೋಡಿ, ಕಲರ್ಸ್ ಬರುತ್ತೆ.
ನೋಡಿ ತುಂಬಾನೇ ಚೆನ್ನಾಗಿದೆ. ಎಲ್ಲದ್ರಲ್ಲೂ ಕೂಡ ನಿಮ್ಗೆ ಒಂದು ಸ್ಯಾರಿಲಿ ನಿಮಗೆ ಕಲರ್ಸ್ ಗಳನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ವಾವ್ ತುಂಬಾನೇ ಸಾಫ್ಟ್ ಇದೆ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ಸ್ ಗಳು. ಬಟ್ ಏನಂದ್ರೆ ಇಲ್ಲಿ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ ಫ್ರೆಂಡ್ಸ್, ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಈ ಕಲೆಕ್ಷನ್ ಗಳ ಬಗ್ಗೆ. ನೋಡಿ ಇದು ತುಂಬಾನೇ ಚೆನ್ನಾಗಿದೆ ನೋಡಿ, ಇದು ಕೂಡ ಒಂದು ಸಾಫ್ಟ್ ಸಿಲ್ಕ್ ಅಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆಲ್ಲಾನು ಕೂಡ ಒಂದು ಗಿಫ್ಟಿಂಗ್ ಪರ್ಪಸ್ ಗೆ ಯೂಸ್ ಮಾಡ್ಬೇಕು. ಮತ್ತೆ ಇವಾಗ ಬರೋರ್ಗೆ ಹೋಗೋರ್ಗೆ ಈಗಿನ ಹಬ್ಬಗಳಿಗೆ ಗಿಫ್ಟಿಂಗ್ ಪರ್ಪಸ್ ಕೊಡ್ಬೇಕು ಅನ್ನೋರ್ಗೆ ನೀವು ಒಂದ್ ತಗೊಂಡ್ರೆ ನಿಮ್ಗೆ ಎರಡು ಫ್ರೀ ಕೊಡ್ತಾ ಇರುವಾಗ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್ಗಳನ್ನ. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಕಲೆಕ್ಷನ್ಸ್ ಗಳು ಇಷ್ಟ ಆಯ್ತು ಅಂದ್ರೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ತುಂಬಾ ಈಸಿ ಲೊಕೇಶನ್, ಮೇನ್ ರೋಡ್ ಅಲ್ಲೇ ಇರುವಂತದ್ದು. ನಾನು ಅಡ್ರೆಸ್ ಕೂಡ ನಿಮ್ಗೆ ಇಲ್ಲಿ ಮೆನ್ಷನ್ ಮಾಡಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ಇಲ್ಲಿ ನೋಡ್ಕೊಳ್ಬಹುದು ಫ್ರೆಂಡ್ಸ್.
ನೋಡಿ, ನೆಕ್ಸ್ಟ್ ಒಂದು ಟೂ ತೌಸಂಡ್ ರೇಂಜಲ್ಲಿ ಬರುತ್ತೆ.
ಇಷ್ಟೊತ್ತವರೆಗೂ ನೋಡಿರೋದೆಲ್ಲಾನು ಕೂಡ ಸಾವಿರದ ಐನೂರು.
ಹಾಂ, ಟೂ ತೌಸಂಡ್ಗೆ ಮೂರು ಬರುತ್ತೆ.
ಈಗ ನೆಕ್ಸ್ಟ್ ತೋರಿಸ್ತಾ ಇರೋದು ಎರಡ್ ಸಾವಿರದ ರೇಂಜು. ಹ್ಮ್ ನೋಡಿ, ಇದು ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಇದು ಏನ್ ಫ್ಯಾಬ್ರಿಕ್ ಸರ್ ಇದೆಲ್ಲ ಫೀಲ್? ನೈಸ್ ಒನ್.
ಇದು ರಾ ಸಿಲ್ಕಲ್ಲಿ ಡಿಸೈನ್ ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಹಾ, ವಾವ್, ಪೇಸ್ಟಲ್ ಕಲರ್ಸ್ ತರ ಇದೆ ಇದು, ತುಂಬಾನೇ ಚೆನ್ನಾಗಿದೆ.
ಎಲ್ಲ ತುಂಬ ಕಲರ್ಸ್ ಬರುತ್ತೆ.
ಹೌದು,
ಎಲ್ಲ ಕಲರ್ಸ್ ತೋರ್ಸೋಕ್ಕಾಗಲ್ಲ. ಕಲರ್ಸ್ ಬೇಕು ಅಂದ್ರೆ ಫುಲ್ Collection ಬರುತ್ತೆ
ಓಕೆ. ಹಾ ನೋಡಿ, ನೀವು ಇಲ್ಲಿ ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಗಳಿರತ್ತೆ ಇವ್ರ ಹತ್ರ.
ನೋಡಿ. ಅದರಲ್ಲಿ
ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋದಲ್ಲಿ ನಾನು ಕವರ್ ಮಾಡಿರ್ತೀನಿ ಫ್ರೆಂಡ್ಸ್. ನೋಡಿ, ಈ ಡಿಸೈನ್ಸ್ ಅಲ್ಲೇ ನಿಮ್ಗೆ ಬೇರೆ ಬೇರೆ ರೀತಿಯಾದಂತಹ ಕಲರ್ಸ್ ಗಳು ಕೂಡ ಸಿಗುತ್ತೆ. ವಾವ್, ನೋಡಿ ಅದ್ಭುತವಾಗಿದೆ. Nice one, ಎಷ್ಟು ಅದ್ಭುತವಾಗಿದೆ ನೋಡಿ. ಇದೆಲ್ಲಾನು ಕೂಡ ನಿಮ್ಗೆ ಒಂದು ಗ್ರ್ಯಾಂಡ್ ಡಿಸೈನಿಂಗ್ ಇರುವಂತ ಸ್ಯಾರೀಸ್ ಕಲೆಕ್ಷನ್ಸ್ಗಳು. ವಿಡಿಯೋದಲ್ಲಿ ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ತೋರಿಸಿರ್ತೀನಿ ಫ್ರೆಂಡ್ಸ್. ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ, ಯಾಕಂದ್ರೆ ಇಲ್ಲಿ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು. ಇದೆಲ್ಲಾನು ಕೂಡ ನಿಮ್ಗೆ ಎರಡ್ ಸಾವಿರದ ರೇಂಜ್ ಅಲ್ಲಿರುವಂತಹ ಕಲೆಕ್ಷನ್ಸ್ ಗಳು. ನಿಮ್ಗೆ ಇದಕ್ಕಿಂತ ಮುಂಚಿತವಾಗಿ ನೋಡಿರುವಂತದ್ದೆಲ್ಲಾನು ಕೂಡ ಒಂದು ಸಾವಿರದ ಐನೂರು ರೇಂಜಸ್ ಕಲೆಕ್ಷನ್ಸ್ ಗಳು.
ಬರುತ್ತೆ.
ಇದು thousand six fifty.
Three ಸಾರಿ ಬರುತ್ತೆ.
Nice one, ತುಂಬಾನೇ ಚೆನ್ನಾಗಿದೆ ಸರ್. ಇದು ಒಂಥರ ಡಿಫ್ರೆಂಟ್ ಆಗಿದೆ.
ಇದಕ್ಕೂ ಕೂಡ ಮೂರು ಬರುತ್ತೆ ಆಫರಲ್ಲಿ. ಒಂದು ತಗೊಂಡ್ರೆ ಎರಡು ಫ್ರೀ ಬರುತ್ತೆ.
ಓಕೆ, ವಾವ್, ನೋಡಿ ಇದು ಕೂಡ buy one get one two ಅಲ್ಲ buy one get two free.
Get two thousand six fifty range.
ಇದು ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಇದು. ಸರ್ ಇದು ಯಾವ ಫ್ಯಾಬ್ರಿಕ್?
ಇದು ಸಾಫ್ಟ್ ಸಿಲ್ಕ್ ಬರುತ್ತೆ.
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಗೆ ಡಿಸೈನ್ಸ್ ಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಎಷ್ಟು ಅದ್ಭುತವಾಗಿದೆ ಇದು. ಸೂಪರ್. ಅಂದ್ರೆ ಈಗ ಒಂದು ವೆಡ್ಡಿಂಗ್ ಕಲೆಕ್ಷನ್ಸ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಇದು. ಗಿಫ್ಟಿಂಗ್ ಕೊಡೋದಕ್ಕೂ ಕೂಡ ಒಂದು ಒಳ್ಳೆ ಕಲರ್ಸ್ ಗಳು ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಪ್ರತಿ ಒಂದು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ. ಸಾವಿರದ ಆರ್ನೂರ ಐವತ್ತಾ?
ಮೂರು ಬರುತ್ತೆ.
ಓಕೆ, ಹ್ಮ್, ನೈಸ್ ಒನ್.
ಎಲ್ಲ ಕಲರ್ಸು ಬರುತ್ತೆ. ಸ್ಯಾಂಪಲ್ ಒಂದು ನಾಲ್ಕೈದು ತೋರಿಸ್ಬೋದು ಅಷ್ಟೇ.
ಓಕೆ, ಹ್ಮ್, ನೋಡಿ ಎಷ್ಟು ಅದ್ಭುತವಾಗಿದೆ ಇದೆಲ್ಲ ಕಲರ್ಸ್ಗಳು. ಡಿಸೈನ್ಸ್ ಗಳನ್ನ ನೋಡ್ಬೋದು ನೀವು, ತುಂಬಾನೇ ಡಿಸೈನ್ಸ್ ಗಳು ಬರುತ್ತೆ.
ತುಂಬ ಡಿಸೈನ್ ಬರುತ್ತೆ.
ಪೂರ್ತಿ ನೀವು ನೋಡಿದ್ರೆ ಫ್ರೆಂಡ್ಸ್ ಇದರಲ್ಲಿ ಸುಮಾರು ಕಲೆಕ್ಷನ್ಸ್ ಗಳಿರುತ್ತೆ. ನಾನು ನಿಮ್ಗೆ ವಿಡಿಯೋದಲ್ಲಿ ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ. ಸೆಮಿ ಸಿಲ್ಕ್ ಕಲೆಕ್ಷನ್ಸ್ ಗಳು ಕೂಡ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಬಟ್ ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ನಿಮ್ಗೆ ಲೈಟ್ ವೇಟ್ ಅಲ್ಲಿ ಬರುತ್ತೆ, ಸಾಫ್ಟ್ ಸಿಲ್ಕ್ ಅಲ್ಲಿ ಬರುತ್ತೆ. ಮತ್ತೆ ಬೆಟರ್ ಆಪ್ಷನ್ಸ್ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ತರ ಒಂದು ಆಫರ್ ನ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಇದು ಟಿಶ್ಯೂ ಬರುತ್ತೆ.
ಟಿಶ್ಯೂ ಸಿಲ್ಕ್, ಹ್ಮ್
ಹಾಂ, ಇದರಲ್ಲಿ ಬೇಕು ಅಂದ್ರೆ ಲಂಗ ಬ್ಲೌಸ್ ಕೂಡ ಹೊಲ್ಸ್ಕೋಬೋದು ಮಕ್ಕಳಿಗೆ.
ಹ್ಮ್ ಓಕೆ,
ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಮೂರು ಬರುತ್ತೆ.
ಸಾವಿರದ ಎಂಟುನೂರಕ್ಕೆ ಈ ಒಂದು ಕಲೆಕ್ಷನ್ಸ್ ಅಲ್ಲಿ ಮೂರ್ piece, buy one get two free ಇದ್ರಲ್ಲೂ ಕೂಡ.
ಮೂರು ಮೂರು ಬರುತ್ತೆ. ಟಿಶ್ಯೂ ಬರುತ್ತೆ.
Nice one.
ಅದ್ಭುತವಾಗಿದೆ ನೋಡಿ. ಎಲ್ಲಾನು ಕೂಡ ನಿಮ್ಗೆ ಒಂದು ಪೇಸ್ಟಲ್ ಕಲರ್ಸ್ ಮತ್ತೆ ನಿಮ್ಗೆ ಇದು ಡಾರ್ಕ್ ಕಲರ್ ಅಲ್ಲಿ ನಿಮ್ಗೆ ಒಂದು ಬಾರ್ಡರ್ ಕೂಡ ಬರುತ್ತೆ.
ಮಕ್ಳಿಗೆ ಮಕ್ಳಿಗೆ ಲಂಗ ಮಕ್ಳಿಗೆ ಲಂಗ ಬ್ಲೌಸ್ ಎಲ್ಲ ಹೊಲ್ಸ್ಕೋಬೋದು ಇದರಲ್ಲಿ.
ಆ ಮಕ್ಕಳಿಗೆ ಹೌದು, ಟೂ ಇನ್ ಒನ್ ಆಪ್ಷನ್ಸ್ ನೋಡಿ ನಿಮ್ಗೆ ಇಲ್ಲಿ
ತೌಸಂಡ್ ಏಟ್ ಹಂಡ್ರೆಡ್ಗೆ ಮೂರು ಬರುತ್ತೆ.
ಸಖತ್ತಾಗಿದೆ ನೋಡಿ. ಇದೆಲ್ಲಾನು ಕೂಡ ಎಷ್ಟು ಅದ್ಭುತವಾಗಿದೆ, ಗ್ರಾಂಡ್ ಆಗು ಕೂಡ ಕಾಣಿಸುತ್ತೆ ಫ್ರೆಂಡ್ಸ್. ಇದೆಲ್ಲಾನು ಕೂಡ ಒಂದು ಪೇಸ್ಟಲ್ ಕಲರ್ಸ್ ಅಲ್ಲಿ ನಿಮ್ಗೆ ಕಾಣಿಸುತ್ತೆ. ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಕಲೆಕ್ಷನ್ಸ್ ಗಳೆಲ್ಲಾನು ಕೂಡ.
ನೋಡಿ, ಹಾಂ, ಅದೇ ಇದರಲ್ಲಿ ಪ್ಲೈನ್ ಕೂಡ ಬರುತ್ತೆ ಅದೇ ರೇಂಜಲ್ಲಿ.
ಹ್ಮ್ ಅದೇ ರೇಂಜ್ ಅಲ್ಲಿ.
ತೌಸಂಡ್ ಏಟ್ ಹಂಡ್ರೆಡ್ಗೆ ತ್ರೀ ಸಾರಿ ಯಾವ್ದಾದ್ರು ಆಪ್ಷನ್ ಮಾಡ್ಕೋಬೋದು.
ಹ್ಮ್ ನೋಡಿ ಇದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಪ್ಲೈನ್ ಆದ್ರೂ ಕೂಡ ಎಕ್ಸಲೆಂಟ್ ಆಗಿದೆ.
ಸೇಮ್ ರೇಂಜಲ್ಲಿ ಬರುತ್ತೆ, ತೌಸಂಡ್ ಏಟ್ ಹಂಡ್ರೆಡ್ಗೆ ಮೂರು ಬರುತ್ತೆ ನೋಡಿ.
ಓಕೆ, ಸೊ ಈ ಕಲೆಕ್ಷನ್ಸ್ ಗಳಲ್ಲಿ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ. ಯಾಕಂದ್ರೆ ನಿಮ್ಗೆ ಇಲ್ಲಿ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ನಿಮ್ಗೆ. ಇಷ್ಟೊತ್ತವರೆಗೂ ಪ್ಲೈನ್ ಅಲ್ಲಿ ಈಗ ನಾನು ಬಾರ್ಡರ್ ತೋರಿಸಿದ್ವಿ, ಈಗೆಲ್ಲ ಪ್ಲೈನ್ ತೋರಿಸಿದೀನಿ. ಎಷ್ಟು ಅದ್ಭುತವಾಗಿದೆ ನೋಡಿ. ಇದಂತೂ ತುಂಬಾನೇ ಚೆನ್ನಾಗಿದೆ ಇದು. ವಾವ್,
ಎಲ್ಲದರಲ್ಲೂ ಕಲರ್ಸ್ ಬರುತ್ತೆ.
ಸಖತ್ತಾಗಿದೆ. ಒಳ್ಳೆ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದೀರಾ ಸರ್. Nice one.
ಹ್ಞೂ ನೆಕ್ಸ್ಟ್ ಒಂದು two thousand five hundred range ಬರುತ್ತೆ.
ಎರಡ್ ಸಾವಿರದ ಐನೂರು. ಹ್ಮ್ ಜಾರ್ಜೆಟ್ ಅಲ್ಲಿ.
ಕ್ರೇಪ್ ಜಾರ್ಜೆಟ್, ಜಾರ್ಜೆಟಲ್ಲಿ ಬರುತ್ತೆ.
ಓಕೆ. ಹ್ಮ್ ಸಾಫ್ಟ್ ಇದೆ ಇದು, ತುಂಬಾನೇ ನಿಮ್ಗೆ ಲೈಟ್ ವೇಟ್ ಅಲ್ಲಿ ಕೂಡ ಇದೆ ಇದು.
ಇದು ಬ್ಲೌಸ್ ಬರುತ್ತೆ ಡಿಸೈನರ್.
ಓಕೆ, ಸ್ವಲ್ಪ ಗ್ರ್ಯಾಂಡ್ ಆಗಿ ಇದೆ.
ಇದ್ರಲ್ಲಿ ತುಂಬ ಕಲರ್ಸ್ ಬರುತ್ತೆ
ಓಕೆ, ಹಾ ಈಗ ಜಾರ್ಜೆಟ್ ಒಂದು ಟ್ರೆಂಡಿಂಗ್ ಆಗಿದೆ, ಲೈಟ್ ವೇಟ್ ಅಲ್ಲಿ ಇರುತ್ತೆ ಅನ್ನೋದಕ್ಕೋಸ್ಕರ, ಮತ್ತೆ ಕಂಫರ್ಟಬಲ್ ಫೀಲ್ ಆಗುತ್ತೆ ಈ ಒಂದು ವೆದರ್ಗೆ. ಸೊ ಮುಂದೆ ಬರ್ತಾ ಇರುವಂತ ಫೆಸ್ಟಿವಲ್ ಕಲೆಕ್ಷನ್ಸ್ ಗಳಿಗೆ ಬೆಸ್ಟ್ ಆಫರ್ಗಳನ್ನ ಕೊಡ್ತಾ ಇದ್ದಾರೆ.
ನೋಡಿ. ಕಲರ್ಸ್ ಬಂದು ಡಿಸೈನ್ ಚೇಂಜ್ ಆಗ್ತಾನೆ ಇರುತ್ತೆ.
ಹ್ಮ್
ಎಷ್ಟು ಸಾರಿ ಬೇಕು ಅಂದ್ರೂ ಮಾಡಿಸ್ಕೊಡ್ಬೋದು
ನೋಡಿ ಎಷ್ಟು ಅದ್ಭುತವಾಗಿದೆ.
ನೋಡಿ.
ಎಲ್ಲ ಲೈಟ್ ವೇಟ್ ಕಾನ್ಸೆಪ್ಟ್ ಆಗಿರುತ್ತೆ ಫ್ರೆಂಡ್ಸ್. ಇದೆಲ್ಲನೂ ಕೂಡ ತುಂಬಾನೇ ಚೆನ್ನಾಗಿದೆ.
ಸ್ಮಾಲ್ ಬಾರ್ಡ್ರು
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ.
ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ಗೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಮೂರು ಬರುತ್ತೆ ಇದು
ಎರಡೂವರೆ ಸಾವಿರಕ್ಕೆ ಮೂರು, buy one get two offer ಇದು. ನೈಸ್ ಒನ್ ನೋಡಿ, ಬಿಸ್ಕೆಟ್ ಕಲರ್ ಇದೆ, ತುಂಬಾನೇ ಚೆನ್ನಾಗಿದೆ.
ನೋಡಿ. ನೋಡಿ, ಬ್ಲೌಸ್ ಗ್ರ್ಯಾಂಡ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು.
ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಇದರಲ್ಲೂ ಕಲರ್ಸ್ ಬರುತ್ತೆ, ಎಲ್ಲದರಲ್ಲೂ ಕಲರ್ಸ್ ಬರುತ್ತೆ
ಹ್ಮ್ ಓಕೆ ನೋಡಿ ಇದು ಕೂಡ ಚೆನ್ನಾಗಿದೆ. ಇದು ಗ್ರೇ ಕಲರ್ ಅಲ್ಲಿ ನೈಸ್ ಒನ್ ನೋಡಿ. ಬಾರ್ಡ್ರು ನಿಮ್ಗೆ ಎಷ್ಟು ಅದ್ಭುತವಾಗಿದೆ.
ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಬರುತ್ತೆ.
ಇದು ಎರಡ್ ಸಾವಿರದ ಎಂಟುನೂರು.
ಐನೂರು ಇದು ಎರಡು
ಇದು ಎರಡೂವರೆ ಸಾವಿರ. ಈಗ ನೆಕ್ಸ್ಟ್ ನೀವು ತೋರಿಸ್ತಾ ಇರೋದು ಎರಡ್ ಸಾವಿರದ ಎಂಟುನೂರು.
ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಮೂರು ಬರುತ್ತೆ.
ಹ್ಮ್ ಚೆನ್ನಾಗಿದೆ ಸರ್ ಇದು.
ನೋಡಿ, ಕ್ರೇಪ್ ಸಿಲ್ಕ್ ಬರುತ್ತೆ.
ಕ್ರೇಪ್ ಸಿಲ್ಕ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ ಇದು. ಎರಡ್ ಸಾವಿರದ ಎಂಟುನೂರಕ್ಕೆ. ಸೊ ಈ ಒಂದು ಕಲೆಕ್ಷನ್ಸ್ ಅಲ್ಲಿ ಇದ್ರಲ್ಲೂ ಕೂಡ ನಿಮಗೆ ಮೂರ್ ಸಿಗುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಈ ಒಂದು ಆಫರ್ನ ಕೂಡ.
Two thousand
ವಾವ್, ಸೂಪರ್ಬ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ನೋಡಿ.
ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಮೂರು ಬರುತ್ತೆ, ಮೂರು ಬರುತ್ತೆ
ಎರಡ್ ಸಾವಿರದ ಎಂಟುನೂರು ರೂಪಾಯಿಗೆ ಮೂರ್ ಬರುತ್ತೆ ನೋಡಿ ನಿಮ್ಗಿದು. ಹಬ್ಬ ಹಬ್ಬ ಅದ್ಭುತವಾಗಿದೆ.
ನೋಡಿ. ಬ್ಲೌಸ್ ಕೂಡ
ಹಬ್ಬಕ್ಕೆ ಒಂದು ಒಳ್ಳೆ ಕಲೆಕ್ಷನ್ಸ್, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್ನ. ಫಸ್ಟ್ ವಿಡಿಯೋ ನೋಡಿದ ತಕ್ಷಣ ಇಮ್ಮಿಡಿಯೇಟ್ ಬಂದು ನೀವು ಇದನ್ನ ತಗೊಂಬಿಡಿ, ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಆಗಿರುತ್ತೆ. ಇದ್ರಲ್ಲೂ ಕೂಡ ನಿಮ್ಗೆ ಕಲರ್ ಆಪ್ಷನ್ಸ್ ಗಳು ಮಾತ್ರ ತುಂಬಾನೇ ಸಿಗುತ್ತೆ ಫ್ರೆಂಡ್ಸ್ ಇದ್ರಲ್ಲಿ
ನೋಡಿ, ಕಲರ್ಸ್
ನೋಡಿ. ನೈಸ್ ಒನ್ ನೋಡಿ, ಇದರಲ್ಲಿ ಕಲರ್ಸ್ ಗಳು ಎಷ್ಟು ಅದ್ಭುತವಾಗಿರೋ ಕಲರ್ಸ್ ಗಳು ನಿಮ್ಗೆ ಸಿಗುತ್ತೆ. ಎರಡ್ ಸಾವಿರದ ಎಂಟುನೂರಕ್ಕೆ ಒಳ್ಳೆ ಕಲೆಕ್ಷನ್ಸ್ ಗಳು, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಮೂರು ಬರುತ್ತೆ
ಸಾಫ್ಟ್ ಆಗಿದೆ ಕ್ಲಾತ್, ತುಂಬಾನೇ ಚೆನ್ನಾಗಿದೆ. ಸೆಮಿ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು ಇದೆಲ್ಲಾನು ಕೂಡ
ನೋಡಿ,
Budget friendly collections ಅಂತಾನೆ ಹೇಳ್ಬೋದು ನೋಡಿ. ಎಷ್ಟು ಅದ್ಭುತವಾಗಿದೆ ಈ ಕಲರ್ಸ್ ಗಳೆಲ್ಲಾನು ಕೂಡ.
ತುಂಬ ಕಲರ್ಸ್ ಬರುತ್ತೆ
ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್. ಬಟ್ ಏನಂದ್ರೆ ನೀವು ಇಲ್ಲಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಲೇಬೇಕು, ಯಾಕಂದ್ರೆ ಈ ಒಂದು ಸ್ಯಾರಿನ ನೀವು ಫೀಲ್ ಮಾಡಿ ತಗೊಂಡ್ರೆ ಸೊ ನಿಮ್ಗೂ ಕೂಡ ಈ ಕಲೆಕ್ಷನ್ ಬಗ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ. ಹಾಗಾಗಿ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ನೋಡ್ಬೋದು. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಇಂತ ಒಂದು ಒಳ್ಳೆ ಆಫರ್ನ.
ಅದೇ ರೇಂಜಲ್ಲಿ ನೋಡಿ, ಸೇಮ್ ರೇಂಜಲ್ಲೇ ಬರುತ್ತೆ.
ಇದು ತುಂಬಾ ಚೆನ್ನಾಗಿದೆ ಸರ್ ಇದು.
ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಮೂರು ಬರುತ್ತೆ
ಇದು ಕೂಡ ವಾವ್ ನೋಡಿ ಎಷ್ಟು ಅದ್ಭುತವಾಗಿದೆ. ಎಲ್ಲರೂ ಕೂಡ ಒಂದು ಗ್ರೀನ್ ಕಲರ್ ಅಲ್ಲಿ ಹುಡುಕ್ತಾರೆ, ಗ್ರೀನ್ ಅಂಡ್ ಹಾಗೆ ಪಿಂಕ್ ಕಲರ್ ಅಲ್ಲಿ ನಿಮ್ಗೆ ಡಾರ್ಕ್ ಅಲ್ಲಿ ಒಳ್ಳೆ ಕಾಂಬಿನೇಷನ್ ಕೂಡ ಇದು.
ನೋಡಿ.
ನೈಸ್ ಒನ್ ನೋಡಿ, ಓ
ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸು ಬರುತ್ತೆ ನೋಡಿ.
ತುಂಬಾ ಚೆನ್ನಾಗಿದೆ ನೋಡಿ. ಯಾರು ಕೂಡ ಈ ಒಂದು ಆಫರ್ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. Nice one. ಎಲ್ಲೂ ಕೂಡ ಈ ಒಂದು ಆಫರ್ನ ನಾನು ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇಂಥ ಒಳ್ಳೆ ಆಫರ್ನ.
Red colour combination
nice one ನೋಡಿ,
ನೋಡಿ, ಬ್ಲ್ಯಾಕ್ ಬರುತ್ತೆ, ಬ್ಲ್ಯಾಕ್ ವಿತ್ ಗ್ರೀನ್.
ಇದರಲ್ಲೇ ಬ್ಲಾಕ್ ಕಲರ್ ಅಲ್ಲಿ ನೋಡಿ, ಇದು ಬ್ಲಾಕ್ ಕಲರ್ ಶೇಡ್.
ಹಾಂ ನೋಡಿ,
ಸೊ ತುಂಬಾ ಇದು ಯಾಕಂದ್ರೆ ಈ ರೀತಿನೂ ಬ್ಲಾಕ್ ಕಲರ್ ಶೇಡ್ ಅಲ್ಲಿ ಕೇಳೋರಿಗೆ ಒಂದು ಬೆಸ್ಟ್ ಕಲೆಕ್ಷನ್ಸ್ ನೋಡಿ, ತುಂಬಾನೇ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು. ಎಲ್ಲ ಡಿಸೈನ್ ಬ್ಲ್ಯಾಕ್ ಬರುತ್ತೆ ಇಷ್ಟೆಲ್ಲ ಬರುತ್ತೆ ಕಲರ್ಸು.
ಓಕೆ
ಇನ್ನು ಕಲೆಕ್ಷನ್ ಬರ್ತಾನೆ ಇರುತ್ತೆ. ವೀಕ್ಲಿ ಟೂ ಡೇಸ್ ಕಲೆಕ್ಷನ್, ಹೊಸ ಹೊಸ ಕಲೆಕ್ಷನ್ ಬರ್ತಾನೆ ಇರುತ್ತೆ.
ಓಕೆ
ನೀವು ಬಂದು ನೋಡ್ಕೊತಾನೆ ಇರ್ಬೋದು, ಯಾವಾಗ ಬೇಕು ಅಂತ ಬಂದು ನೋಡ್ಬೋದು.
ಸೊ ಇವಾಗ ಇಷ್ಟೊತ್ತವರೆಗೂ ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲಾನು ಕೂಡ ನಿಮಗೆ ಸ್ಯಾಂಪಲ್ ಕಲೆಕ್ಷನ್ಸ್ ಆಗಿರುತ್ತೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಸೊ ವಿಡಿಯೋ ತುಂಬಾ ಲ್ಯಾಗ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಓನ್ಲಿ ಫಾರ್ ಇಷ್ಟು ಕಲೆಕ್ಷನ್ಸ್ ಗಳನ್ನ ತೋರಿಸಿದ್ವಿ. ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೀವು ನೋಡಬಹುದು. ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ಡೈರೆಕ್ಟ್ ಆಗಿ ವಿಸಿಟ್ ಮಾಡ್ಬೇಕಾಗುತ್ತೆ. ಸರ್, ಇನ್ನೊಂದ್ಸರಿ ಅಡ್ರೆಸ್ ಹೇಳ್ಬಿಡಿ ಸರ್.
ಇದು margosa road ಬರುತ್ತೆ, Malleshwaram nine cross Margosa road, Bengaluru ಬರುತ್ತೆ.
Malleshwaram nine cross ಅಲ್ವಾ? Bengaluru. ಸೊ ನಾನು ನಿಮ್ಗೆ ಅದನ್ನು ಕೂಡ ನಾನು ನಿಮ್ಗೆ ಇಲ್ಲಿ ಲ್ಯಾಂಡ್ ಮಾರ್ಕ್ ಕೂಡ ತೋರಿಸಿರ್ತೀನಿ.
Opposite Krishna Shetty jewellers.
So ಅದು ಕೂಡ ನಾನು ನಿಮ್ಗೆ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿರ್ತೀನಿ. Thank you so much friends.
Okay madam.